Let me make you a little nervous, uh, Mister Uh, Your Excellency. India is occupying Kashmir illegally.
Uh, I think uh, removing Article three seventy was one step number one. I think the part we are waiting for is the return of the stolen part of Kashmir, which is on the uh, under illegal Pakistani occupation. When that's done, I assure you, Kashmir solved. Uh, uh, the, uh,
ಪಾಕಿಸ್ತಾನದ ಕೈಯಲ್ಲಿರೋ ಯಾವುದನ್ನು ಭಾರತ ಬಿಡೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಅದು ಕೂಡ ಪಾಕಿಸ್ತಾನ ಕದ್ದುಕೊಂಡಿರುವಂತಹ ಜಮ್ಮು ಕಾಶ್ಮೀರದ ಭಾಗ ಇದೆಯಲ್ಲ, ಅದನ್ನು ಕೂಡ ಬಿಡೋದಿಲ್ಲ. ಅದನ್ನು ತಗೊಂಡ್ಮೇಲೆ ನಮ್ಮ ಮಿಷನ್ ಕಂಪ್ಲೀಟ್ ಆಗೋದು ಅಂತ ಭಾರತ ಹೇಳ್ತಾ ಇದೆ. ಇದಕ್ಕೆ Champions Trophy ಕೂಡ ಸೇರ್ಕೊಂಡಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಕೊನೆಯ Champions Trophy ಆಗಿತ್ತು. ಅಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಗೆದ್ದಿತ್ತು. ಆ ಚಾಂಪಿಯನ್ಸ್ ಟ್ರೋಫಿಯ ಗೆಲುವಿನ ನಂತರ ಪಾಕಿಸ್ತಾನದಲ್ಲೇ ಚಾಂಪಿಯನ್ಸ್ ಟ್ರೋಫಿಯನ್ನು ಆಯೋಜನೆ ಮಾಡಲಾಗಿತ್ತು. ಪಾಕಿಸ್ತಾನದ ಚಾಂಪಿಯನ್ಸ್ ಟ್ರೋಫಿಗೆ ಅಲ್ಲಿಗೆ ನಾವು ಹೋಗೋದಿಲ್ಲ ಅಂತ ಭಾರತ ಹೇಳಿ ಖಡಾಖಂಡಿತವಾಗಿ P C B, Pakistan cricket board ಎಷ್ಟೇ ಒತ್ತಾಯ ಮಾಡಿದರೂ ಕೂಡ, ಎಷ್ಟೇ ಕೊನೆಗೆ ಏನು ಒಂದಷ್ಟು ಬೇಡಿಕೆ ಇಡೋದಲ್ಲದೆ ಒತ್ತಡವನ್ನು ತಂದು ಎಲ್ಲ ಮಾಡಿದರೂ ಕೂಡ ನಾವು ಕೇರೇ ಮಾಡಲ್ಲ ನಿಮಗೆ, ನಮಗೆ ಏನಿದ್ರೂ ಕೂಡ ಒಂದು ಸಪ್ರೇಟ್ ಪ್ಲೇಸಲ್ಲಿ ನಮ್ಗೆ ಇಟ್ಕೊಡಿ, ಅದು ದುಬೈಯೋ ಶ್ರೀಲಂಕಾನೋ ಎಲ್ಲ ಆಡಿಸ್ತಿರೋ ಗೊತ್ತಿಲ್ಲ, ಸಬ್ ಕಾಂಟಿನೆಂಟಲ್ಲೇ ಬೇರೆ ಟೀಮ್ಸ್ ಬಂದು ನಮ್ಮ ಜೊತೆ ಆಡಬೇಕು, ಆ ರೀತಿ ಮಾಡಿ ಅಂತ ಬಿ ಸಿ ಸಿ ಐ ಹೇಳಿದ ಮೇಲೆ ಭಾರತದ ಯಾವ ಆಟಗಾರರು ಪಾಕಿಸ್ತಾನಕ್ಕೆ ಹೋಗೋದಿಲ್ಲ ಅಂತ ಪಾಕಿಸ್ತಾನನೇ ಬಂದು ದುಬೈಯಲ್ಲಿ ಆಡಬೇಕಾದ ಪರಿಸ್ಥಿತಿ ಬಂತು. ಪಾಕಿಸ್ತಾನ ದುಬೈಯಲ್ಲಿ ಆಡಿ ಸೋತ್ ಹೋಗಿದ್ದು ಆಯಿತು, ಬೇರೆ ಎಲ್ಲ ಟೀಮ್ಗಳು ಸೋತೋಗಿದ್ದಾಯಿತು. ದುಬೈನಲ್ಲಿ ಭಾರತ ಚಾಂಪಿಯನ್ಸ್ ಟ್ರೋಫಿನ ಎತ್ತಿ ಹಿಡಿದಿದ್ದು ಆಯಿತು. ಇದಕ್ಕ ಏನೋ ಗೊತ್ತಿಲ್ಲ, ಮೊನ್ನೆ ಮೊನ್ನೆ ಅಷ್ಟೇ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಮುಂದೆ ಒಂಥರ ಉರ್ಕೊಂಡು ಪಾಕಿಸ್ತಾನಿ ಪತ್ರಕರ್ತರೊಬ್ಬರು ಪ್ರಶ್ನೆ ಮಾಡ್ತಾರೆ. ಅವರ ಪ್ರಶ್ನೆಯಲ್ಲಿ ಅವರು ಪ್ರಶ್ನೆ ಆರಂಭದಲ್ಲೇ ಹೇಳ್ತಾರೆ, ನಾನು ನಿಮಗೆ ನರ್ವಸ್ ಮಾಡಬೇಕು ಅಂತ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ, ನರ್ವಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ನರ್ವಸ್ಸೇ ಆಗದೆ ನಗುನಗ್ತಾ ಉತ್ತರ ಕೊಟ್ಟು ಪಾಕಿಸ್ತಾನಿ ಪತ್ರಕರ್ತನಿಗೆ ಒಂಥರ ಶೇಮ್ ಆಗೋ ಹಾಗೆ ಮಾಡ್ತಾರೆ. ಯಾಕಂದರೆ ಎಲ್ರಿಗೂ ನಗು ಬರುತ್ತೆ. ಈ ಪಾಕಿಸ್ತಾನಿ ಪತ್ರಕರ್ತರು, ಪಾಕಿಸ್ತಾನಿ ಮನಸ್ಥಿತಿಗಳು ಹೇಗಿದ್ದಾವೆ ಅಂದರೆ, ಇನ್ನೂ ಕೂಡ ಭಾರತ ನಮ್ಮ ಬಗ್ಗೆ ಭಯಪಡುತ್ತೆ, ಭಾರತ ನಮ್ಮನ್ನು ಒಂಥರ ಆತಂಕದಲ್ಲಿ ನೋಡ್ತಾ ಇದೆ, ಭಾರತ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳುತ್ತೆ ಕನಿಷ್ಠ ಅಂತ ಅನ್ಕೋತಾ ಇದ್ದಾರೆ. ಚಾನ್ಸೇ ಇಲ್ಲ ರೀ, ಭಾರತ ನಿಮ್ಮ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇತ್ತೀಚೆಗಷ್ಟೇ ನಾವು ಕೂಡ ಈ ಒನ್ ಇಂಡಿಯಾದಲ್ಲಿ ಕ್ರಿಕೆಟ್ ಭಾರತ ಗೆಲ್ಲುತ್ತಾ ಪಾಕಿಸ್ತಾನ್ ಗೆಲ್ಲುತ್ತಾ ಇದ್ರ ಬಗ್ಗೆ ಒಂದು ಸ್ಟೋರಿ ಮಾಡಿದಾಗ ಹೇಳಿದ್ದೆ.
Bharat Pakistan match ಅಂದರೆ ಮೊದಲಿನಷ್ಟು ಮಜಾನೇ ಇಲ್ಲ. ಯಾಕಂದರೆ ಭಾರತ ಹೇಗೂ ಗೆಲ್ಲುತ್ತೆ ರೀ, ಪಾಕಿಸ್ತಾನ ನಮಗೊಂದು ಪಾಕಿಸ್ತಾನ ನಮ್ಮ ಲೆವೆಲಲ್ಲಿ ಇಲ್ಲವೇ ಇಲ್ಲ. ನಾವೇನಿದ್ರು ಈಗ ಚೈನಾ ಅಮೆರಿಕಾ ನೋಡ್ತಾ ಇರೋದ್ರಿಂದ ನಮ್ಮ ಲೆವೆಲ್ಲಾಗಿರೋ ನಮ್ಮ ಲೆವೆಲಲ್ಲಿ ಆಡೋರು ಯಾರಿದ್ದಾರೋ ಅವ್ರನ್ನ ನೋಡ್ಕೋತೀವಿ. ಪಾಕಿಸ್ತಾನ ಎಲ್ಲ ನಮ್ಗೆ ಲೆಕ್ಕಕ್ಕಿಲ್ಲ ಅನ್ನೋ ಮಟ್ಟಿಗಾಗಿದೆ. ಅದಕ್ಕೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಮೊದಲಿನ ಥರ ಮಜಾ ಇರಲ್ಲ ನೋಡೋದಕ್ಕೆ. ಇಂಡಿಯಾ ಪಾಕಿಸ್ತಾನನ ಎಲ್ಲ ಎಲ್ಲ ಮಾನದಂಡಗಳಲ್ಲೂ ನಾವು ಬಡ್ದು ಅಟ್ಟಿದ್ದೀವಿ, ಅದನ್ನು ನಮ್ಮಿಂದ ಭಾಳಷ್ಟು ದೂರ ಕೆಳಗಿಟ್ಟಿದ್ದೀವಿ. ಅಂದರೆ ಅದೇ ಕೆಳಗೆ ಹೋಗಿದೆ, ನಾವೇನು ಕೆಳಗಿಡೋದೇನು ಬೇಕಾಗಿಲ್ಲ. ಸೊ ಭಾರತ ಪಾಕಿಸ್ತಾನನ ಒಂದೇ ಹಂತದಲ್ಲಿ ತೂಗೋಕೆ ಆಗಲ್ಲ ಅಂತ. ಸೊ ಅದೇ ರೀತಿಯಲ್ಲಿ ಜೈಶಂಕರ್ ಕೂಡ ಮೊನ್ನೆ ಅದೇ ಪತ್ರಕರ್ತ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರು. ಬಹುಶಃ ಚಾಂಪಿಯನ್ಸ್ ಟ್ರೋಫಿನ ಭಾರತ ಪಾಕಿಸ್ತಾನದಲ್ಲಿ ಬಂದು ಆಡಲಿಲ್ಲ ಅಂತ ಉರ್ಕೊಂಡಿದ್ರು ಏನೋ, ಅದಕ್ಕೇನೆ ಪಾಕಿಸ್ತಾನದಲ್ಲಿ ನೀವು ಅಂದರೆ ಈ ಜಮ್ಮು ಕಾಶ್ಮೀರದಲ್ಲಿ ಸೈನಿಕರನ್ನ ನಿಲ್ಲಿಸಿದ್ದೀರಾ, ಹತ್ತು ಲಕ್ಷ ಸೈನಿಕರನ್ನ ಅಲ್ಲಿ ಕಾಯಿಸ್ತಾ ಇದ್ದೀರಾ, ಏನಕ್ಕೆ ಆ ಭಾಗದಲ್ಲಿ ಇಟ್ಟಿದ್ದೀರಾ, ಅಲ್ಲಿರುವಂಥ ಒಂದು ಏನೋ ಹತ್ತು ಲಕ್ಷ ಜನರಿಗೋಸ್ಕರ ಒಂದು ಲಕ್ಷ ಸೈನಿಕರನ್ನ ಇಟ್ಟಿದ್ದೀರಾ ಅಂತೆಲ್ಲ ಪ್ರಶ್ನೆ ಕೇಳಿದ್ರು. ಆದರೆ ಜೈಶಂಕರ್ ಯಾವುದೇ ರೀತಿ ನರ್ವಸ್ ಆಗದೆ ನಗ್ನಗ್ತಾ ಕಪಾಳಕ್ಕೆ ಬಾರಿಸ್ದಂಗೆ ಅದೇನೋ ಚಪ್ಲಿನ ಬಟ್ಟೆಯಲ್ಲಿ ಸುತ್ಕೊಂಡು ಹೊಡೆದ್ರು ನನಗೆ ಪಾಕಿಸ್ತಾನದ ನಾಲ್ಕು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ನಾವು ಹೊಡೆತ ಕೊಟ್ಟಿದ್ದೀವಿ. ಯಾವುದನ್ನು ಏನು ಆರ್ಟಿಕಲ್ ತ್ರೀ ಸೆವೆಂಟಿ ಇಟ್ಕೊಂಡು ಜಮ್ಮು ಕಾಶ್ಮೀರದಲ್ಲಿ ಆಟ ಆಡ್ತಾ ಇದ್ರೋ ಆ ಆಟನ ಕ್ಲೋಸ್ ಮಾಡಿದ್ದೀವಿ, ಆರ್ಟಿಕಲ್ ತ್ರೀ ಸೆವೆಂಟಿನ ಅಬಾಲಿಷ್ ಮಾಡಿದ್ದೀವಿ. ಪಾ ಈಗ ಜಮ್ಮು ಕಾಶ್ಮೀರ ಭಾಗದಲ್ಲಿ ಹೆಚ್ಚಿನ ಉತ್ತೇಜನ ಕೊಟ್ಟಿದ್ದೀವಿ, ಅಲ್ಲಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟಿದ್ದೀವಿ, ಅಲ್ಲಿ ಇನ್ಕಮ್ ಹೆಚ್ಚಾಗಿದೆ. ಹಾಗಾಗಿ ಜಮ್ಮು ಕಾಶ್ಮೀರ ಈಗ ಬೆಳೀತಾ ಇದೆ, ಮತ್ತಷ್ಟು ಈಗ ಜಗತ್ತಿನ ಮುಂದೆ ತೆರೆದುಕೊಳ್ತಾ ಇದೆ. ಮೂರನೇದ್ದು ಅಲ್ಲಿ ಚುನಾವಣೆಯನ್ನು ನಡೆಸಿದ್ದೀವಿ ಯಶಸ್ವಿಯಾಗಿ, ಅಲ್ಲಿ ಸರ್ಕಾರ ಇದೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳೋದು ಏನು ಬೇಕಿಲ್ಲ, ಆರಾಮಾಗಿ ನಡೀತಾ ಇದೆ. ಇನ್ನೊಂದು ಬಾಕಿ ಇದೆ, ಅದು ಈ ಕದ್ದಿರುವ ಪಾಕಿಸ್ತಾನ ಕದ್ಕೊಂಡಿರುವಂಥ ಅಕ್ರಮವಾಗಿ ಇಲ್ಲೀಗಲ್ ಆಗಿ ಕದ್ಕೊಂಡಿರುವ ಭಾಗ ಏನಿದೆಯಲ್ಲ ಅದನ್ನು ಪಡ್ಕೋಬೇಕು. ಅದು ಪಡ್ ಪಡ್ಕೊಂಡ್ರೆ ಕಂಪ್ಲೀಟ್ ಆಗುತ್ತೆ ನಮ್ಮ ಮಿಷನ್ ಅನ್ನೋ ರೀತಿ ಮಾತಾಡಿದರು. ಸೊ ಹಾಗಾಗಿ ಅದನ್ನೇ ಸ್ಪಷ್ಟವಾಗಿ ಹೇಳಿದರು. ಇಡೀ ಸಭೆಯಲ್ಲಿ ಚಪ್ಪಾಳೆಗಳು ಚಪ್ಪಾಳೆಗಳು. ಹಾಗಾಗಿ ಪಾಕಿಸ್ತಾನಿ ಪತ್ರಕರ್ತ ಏನು ಪ್ರಶ್ನೆ ಕೇಳ್ತಾರೋ ಅವ್ರು ಆಮೇಲೆ ಅಲ್ಲಿದ್ರೋ ಇಲ್ವೋ ಗೊತ್ತಿಲ್ಲ, ಆ ಮಟ್ಟಿಗೆ ಶೇಮ್ ಮಾಡಿ ಕಳಿಸಿದ್ದಾರೆ ಭಾರತದ ವಿದೇಶಾಂಗ ಸಚಿವ. ಅದು ನಗ್ನಗ್ತಾನೆ, ಯಾವುದೇ ರೀತಿ ಕೋಪ ಇಲ್ಲ, ಆವೇಶ ಇಲ್ಲ, ಏನೂ ಇಲ್ಲ. ಅದೇ ರೀತಿಯಲ್ಲಿ ಭಾರತ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೂಡ ಪಾಕಿಸ್ತಾನಕ್ಕೆ ಹೋಗದೇನೆ ಪಾಕಿಸ್ತಾನದ ಹೊರಗೆ ಚಾಂಪಿಯನ್ಸ್ ಟ್ರೋಫಿನ ಆಡಿ ಗೆದ್ದು ಪಾಕಿಸ್ತಾನಕ್ಕೆ ನೀವು ಅಲ್ಲಿಟ್ಕೊ ಅಲ್ಲಿದ್ಕೊಂಡೇ ಶೇಮ್ ಶೇಮ್ ಅಂತ ನಿಮಗೆ ಇಲ್ಲಿಂದ ಹೇಳ್ತೀವಿ ಅಂತ ಚಾಂಪಿಯನ್ಸ್ ಟ್ರೋಫಿನ ಗೆದ್ದು ಕಳೆದ ಬಾರಿ ಎರಡ್ ಸಾವಿರದ ಹದಿನೇಳರಲ್ಲಿ ಚಾಂಪಿಯನ್ ಆಗಿದ್ದ ತಮ್ಮನ್ನು ಸೋಲಿಸಿದ್ದ ಪಾಕಿಸ್ತಾನಕ್ಕೆ ಇಲ್ಲಿಂದನೇ ಬಾಯ್ ಬಾಯ್ ಶೇಮ್ ಶೇಮ್ ಅಂತ ಹೇಳಿದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಒಟ್ಟಾರೆ ಭಾರತದ ವಿಜಯ ಇದು ಎಲ್ಲರಿಗೂ ಖುಷಿ ಕೊಡ್ತಾ ಇದೆ. ಇಂಥದ್ರಲ್ಲೂ ಕೂಡ ಪಾಕಿಸ್ತಾನ ಮತ್ತೆ ಮತ್ತೆ ಅದೇನೋ ಏನೋ ಸಣ್ಣದಾಗಿ ಚುಚ್ಚಿ ಮಜಾ ತಗೊಳ್ಳೋ ಪ್ರಯತ್ನ ಮಾಡುತ್ತೆ. ಆದರೆ ಭಾರತ ಅದನ್ನಲ್ಲೇ ಸೈಲೆಂಟ್ ಮಾಡಿ ನಾನೇನು ಅಂತ ತೋರಿಸ್ತಾ ಇದೆ.
My name is Nisar. I am an author and a journalist.
Let me make you a little nervous, uh, Mister Uh, Your Excellency. Thank you very much for your dissertation.
Oh, you can try.
Yeah. Uh, Kashmiris are up in arms because India is occupying Kashmir illegally. That's the reason why they are protesting. Now, given, given, given
Is there a question?
Uh, I'm going to let him.
the Donald, given, given Mister Trump's uh, zeal for striking peace and peace deal, can Narendra Modi use his friendship with Donald Trump to solve out the problem of Kashmir? There are one million soldiers stationed in Kashmir to control seven million Kashmiris. So what are you going to do about the Kashmir problem? You haven't spoken about this.
Okay, can we, can we, can we just capture the question there?
Thank you.
Thank you.
Look, on Kashmir, actually we have done, I think, a good job uh, solving most of it. Uh, I think uh, removing Article three seventy was one step number one. Uh, then uh, restoring growth and uh, economic activity and uh, uh, social justice in Kashmir was step number two. Holding elections, which were done with a very high turnout, was step number three. I think the part we are waiting for is the return of the stolen part of Kashmir, which is on the uh, under illegal Pakistani occupation. When that's done, I assure you, Kashmir solved. Uh, uh, the, uh, the second question, Global South. You know, look, there are different ways of looking at it, and I, I give you a, a perspective. What do countries in Global South largely want? They want more options. They want, uh, more, uh, more experiences to compare, relatable experiences. They would like to, uh, get into relationships which actually help them build their society on a sustainable, uh, basis. So forget India, China for a moment. I think what has, what is happening and, uh, uh, is that, uh, much of the Global South in the previous decades had very limited options. You know, they either had, uh, Western options, uh, uh, they had multilateral development banks, which were in a way associated with it. Within the Western options, they had maybe some subsets out there. Uh, then over a, at some point, they had Soviet slash Russian options.
Uh, then you had a set of China options. Now today, if there are Indian options, I would argue that actually it's better for the Global South. It's not uh, worse because they now have many more possibilities to choose from. They will be in a position to evaluate which, which of these options and which of these relationships somewhere fit into uh, their uh, growth aspirations. And I can certainly say, you know, to, uh, where India is concerned, we have uh, uh, today projects uh, in almost eighty countries of the Global South. Uh, we have delivered actually about six hundred uh, significant projects uh, in the last many years. Uh, and I do think that uh, by doing so, I mean, obviously the, the partner country is benefited, but it also strengthens the hands of the partner country in dealing with other relationships. So I would not put this negatively at all. In fact, just like I say for India's positioning a multipolar world is helpful, I think for Global South as well, I think a multipolar world is helpful, and it actually uh, increases their uh, negotiating uh, ability.